ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನಗಳಲ್ಲಿ A I coding tools ನಮ್ಮ ಕೆಲಸವನ್ನ ಎಷ್ಟೊಂದು ಸುಲಭ ಮಾಡಿದೆ ಅಲ್ವಾ? ಆದರೆ ಈ ಪವರ್ಫುಲ್ ಅಸಿಸ್ಟೆಂಟ್ಗಳು ಒಂದು ಗುಟ್ಟನ್ನು ಬಚ್ಚಿಟ್ಟಿವೆ. ಅದೇನಂದ್ರೆ, ಅವುಗಳನ್ನ ಬಳಸೋದಕ್ಕೆ ನಾವು ತೆರಬೇಕಾದ ಒಂದು ಅನಿರೀಕ್ಷಿತ ಬೆಲೆ. ಬನ್ನಿ, ಈ ಕಥೆ ಏನು ಅಂತ ಇವತ್ತು ಪೂರ್ತಿಯಾಗಿ ನೋಡೋಣ. ನೋಡಿ, ನಮ್ಮ ಇವತ್ತಿನ ಚರ್ಚೆ ಶುರುವಾಗೋದೇ ಈ ಅನುಭವದಿಂದ. ಒಬ್ಬ ಡೆವಲಪರ್ ಪ್ರತಿದಿನದ ಹಾಗೆ ತಮ್ಮ ಕೆಲಸ ಮಾಡ್ತಾ ಇದ್ರು. ಏನೋ ದೊಡ್ಡ ಕಾಂಪ್ಲೆಕ್ಸ್ ಪ್ರಾಜೆಕ್ಟ್ ಏನೂ ಅಲ್ಲ, ಐವತ್ತು ಟ್ಯಾಬ್ ಕೂಡ ಓಪನ್ ಮಾಡಿರ್ಲಿಲ್ಲ. ಆದ್ರೂ ಇದ್ದಕ್ಕಿದ್ದಾಗೆ ಬಿಲ್ ನೋಡಿದ್ರೆ ಶಾಕ್. ಏನಿದು On-Demand charges ಅಂತ ತಲೆ ಕೆಟ್ಟೋಗಿದೆ. ಅರೆ, ಇದೇಗೆ ಸಾಧ್ಯ? ಇಲ್ಲಿ ಒಂದು ವಿಷಯವನ್ನ ನಾವು ಸ್ಪಷ್ಟಪಡಿಸ್ಕೋಬೇಕು. ಇದು ಆ ಟೂಲನ್ನ ಯಾರೋ ದುರ್ಬಳಕೆ ಮಾಡಿದ್ರಿಂದ ಆದ ಸಮಸ್ಯೆ ಅಲ್ಲ. ಬದಲಾಗಿ ಒಬ್ಬ ಡೆವಲಪರ್ ತಮ್ಮ ರೆಗ್ಯುಲರ್ ಕೆಲಸ ಮಾಡ್ತಿದ್ದಾಗ್ಲೇ ಹೇಗೆ ಒಂದು ಅನಿರೀಕ್ಷಿತ ಖರ್ಚಿನ ಸುಳಿಯಲ್ಲಿ ಸಿಕ್ಕಾಕೊಂಡ್ರು ಅನ್ನೋ ಕಥೆ ಇದು. ಆ ಡೆವಲಪರ್ ಏನ್ ಮಾಡ್ತಿದ್ರು ಅಂದ್ರೆ, ಬ್ಯಾಕ್ ಎಂಡ್ ಕೋಡನ್ನ ರೀಫ್ಯಾಕ್ಟರ್ ಮಾಡೋದು, ಅಂದ್ರೆ ಅದನ್ನ ಇನ್ನಷ್ಟು ಉತ್ತಮಗೊಳಿಸೋದು, ಮತ್ತೆ ಎ ಪಿ I ಲಾಜಿಕನ್ನು ವಿಶ್ಲೇಷಣೆ ಮಾಡೋದು. ಇದೆಲ್ಲ ತುಂಬಾ ಸೀರಿಯಸ್ ಆದ ಪ್ರೊಫೆಷನಲ್ ಕೆಲಸ. ಸುಮ್ಮನೆ ಟೈಮ್ ಪಾಸ್ಗೆ ಮಾಡ್ತಿದ್ದ ಪ್ರಯೋಗ ಆಗಿರ್ಲಿಲ್ಲ. ಆದ್ರೂ ಕೂಡ ತಿಂಗಳ ಕೊನೆಗೆ ಬಂದ ಬಿಲ್ ಅವರ ಎಲ್ಲ ಲೆಕ್ಕಾಚಾರವನ್ನೇ ಉಲ್ಟಾ ಮಾಡಿಬಿಡ್ತು. ಇದು ಅಣಟ ಕ್ಲೌಡ್ ಸರ್ವಿಸ್ ಬಳಸಿದ ಹಾಗೆ. ನಾವು ಕೆಲಸ ಮಾಡ್ತಾ ಇರ್ತೀವಿ, ಹಿನ್ನೆಲೆಯಲ್ಲಿ ಎ I ಕೂಡ ಕೆಲಸ ಮಾಡ್ತಾ ಇರುತ್ತೆ. ಅದರ ಜೊತೆ ಜೊತೆಗೆ ಬಿಲ್ ಕೂಡ silently ಆಗಿ ಏರ್ತಾನೇ ಇರುತ್ತೆ. ನಮಗೆ ಗೊತ್ತೇ ಆಗಲ್ಲ. ಯಾವುದೇ ವಾರ್ನಿಂಗ್ ಇಲ್ಲ, ಅಲರ್ಟ್ ಇಲ್ಲ. ಸುಮ್ಮನೆ ಅಕೌಂಟಿಂದ ಹಣ ಕಟ್ಟಾಗ್ತಾನೇ ಇರುತ್ತೆ. ಹಾಗಾದ್ರೆ ಈ ಬಿಲ್ ಹೀಗೆ ಏರೋಕೆ ಅಸಲಿ ಕಾರಣವಾದರೂ ಏನು? ಇದರ ಹಿಂದಿರೋ ಒಂದು ದೊಡ್ಡ ಬಲೆ ಇದೆ. ಅದನ್ನೇ ಆನ್ ಡಿಮ್ಯಾಂಡ್ ಬಳಕೆಯ ಟ್ರ್ಯಾಪ್ ಅಂತ ಕರೆಯೋದು. ನೋಡೋಕೆ ಫ್ರೀ ಅನಿಸೋ ಬಳಕೆ ಹೇಗೆ ಸದ್ದಿಲ್ಲದೆ ದುಡ್ಡು ತಿನ್ನೋ ಮೀಟರ್ ಆಗಿ ಬದಲಾಗತ್ತೆ ಅಂತ ನೋಡೋಣ. ಮೊದಲು ಇನ್ಕ್ಲೂಡೆಡ್ ಯೂಸೇಜ್ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಇದು ತುಂಬಾ ಸಿಂಪಲ್. ನಾವು ಯಾವುದಾದರೂ ಪ್ಲಾನಿಗೆ ಸಬ್ಸ್ಕ್ರೈಬ್ ಆದಾಗ ತಿಂಗಳಿಗೆ ಇಷ್ಟು ಅಂತ ಒಂದು ಲಿಮಿಟ್ ಕೊಟ್ಟಿರ್ತಾರೆ. ಆ ಲಿಮಿಟಿಗೆ ನಾವು ಆಗ್ಲೇ ದುಡ್ಡು ಕೊಟ್ಟಿರ್ತೀವಿ. ಇದು ನಮ್ಮ ಸೇಫ್ ಝೋನ್ ಇದ್ದ ಹಾಗೆ. ಆದ್ರೆ ಅಸಲಿ ಆಟ ಶುರುವಾಗೋದೇ ಇಲ್ಲಿಂದ. On-Demand usage. ಇದು pay as you go system. ಅಂದ್ರೆ ಬಳಸಿದಷ್ಟು ಕಾಸು. ನಮ್ಮ ಆ ಇನ್ಕ್ಲೂಡೆಡ್ ಯೂಸೇಜ್ ಕೋಟಾ ಖಾಲಿಯಾದ ತಕ್ಷಣ ಇದು ಆಟೋಮ್ಯಾಟಿಕ್ ಆಗಿ ಆನ್ ಆಗ್ಬಿಡುತ್ತೆ. ಎಲ್ಲಕ್ಕಿಂತ ಡೇಂಜರಸ್ ವಿಷಯ ಅಂದ್ರೆ, ಮೀಟರ್ ಓಡೋಕೆ ಶುರುವಾಯ್ತು ಅಂತ ನಮಗೆ ಒಂದು ಸಣ್ಣ ನೋಟಿಫಿಕೇಶನ್ ಕೂಡ ಬರೋದಿಲ್ಲ. ಈ ಎರಡಕ್ಕೂ ಇರೋ ವ್ಯತ್ಯಾಸ ನೋಡಿ. ಇನ್ಕ್ಲೂಡೆಡ್ ಯೂಸೇಜ್ ಅನ್ನೋದು ಫಿಕ್ಸ್ಡ್ ಕಾಸ್ಟ್, ನಮ್ಮ ಪ್ಲಾನಿನ ಭಾಗ. ಅಂದ್ರೆ ಇದರಿಂದ ಬಿಲ್ ಎಷ್ಟು ಬರುತ್ತೆ ಅಂತ ನಮಗೆ ಮೊದಲೇ ಗೊತ್ತಿರುತ್ತೆ. ಆದರೆ ಆನ್ ಡಿಮ್ಯಾಂಡ್ ಹಾಗಲ್ಲ. ಅದು ಬಳಸ್ದ ಹಾಗೆ ಚಾರ್ಜ್ ಆಗ್ತಾ ಹೋಗುತ್ತೆ. ಬಿಲ್ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತ ಊಹೆ ಮಾಡೋಕ್ಕೂ ಆಗಲ್ಲ. ಸಂಪೂರ್ಣವಾಗಿ ಅನ್ಪ್ರೆಡಿಕ್ಟಬಲ್. ಸಾಮಾನ್ಯವಾಗಿ ನಾವೇನ್ ಅನ್ಕೋತೀವಿ ಅಂದ್ರೆ, ಒಂದೇ ಸಲ ಏನೋ ದೊಡ್ಡ ಕಾಂಪ್ಲೆಕ್ಸ್ ಕೆಲ್ಸ ಕೊಟ್ಟಾಗ ಹೀಗೆಲ್ಲ ಚಾರ್ಜ್ ಆಗುತ್ತೆ ಅಂತ. ಆದ್ರೆ ಸತ್ಯ ಅದಲ್ಲ.
ನಿಜವಾದ ಅಪಾಯ ಇರೋದು ದಿನಪೂರ್ತಿ ನಾವು ಮತ್ತೆ ಮತ್ತೆ ಕಳಿಸೋ ಸಣ್ಣ ಸಣ್ಣ ಮೀಡಿಯಂ ಸೈಜ್ ವಿನಂತಿಗಳಿಂದ. ಅವೆಲ್ಲ ಸೇರಿ ಸೇರಿ ಒಂದು ದೊಡ್ಡ ಮೊತ್ತವಾಗಿ ಬದಲಾಗುತ್ತೆ. ಒಂದೇ ಮಾತಲ್ಲಿ ಹೇಳಬೇಕು ಅಂದ್ರೆ, ನೂರು ಸಣ್ಣ ಗಾಯಗಳು ಸೇರಿ ಒಂದು ದೊಡ್ಡ ಗಾಯ ಆದ ಹಾಗೆ. ಪ್ರತಿಯೊಂದು ಸಣ್ಣ ರಿಕ್ವೆಸ್ಟ್ ಕೂಡ ಸ್ವಲ್ಪ ಸ್ವಲ್ಪ ಖರ್ಚನ್ನ ಹೆಚ್ಚು ಮಾಡ್ತಾ ಹೋಗಿ ತಿಂಗಳ ಕೊನೆಗೆ ನಮಗೆ ಶಾಕ್ ಕೊಡೋವಷ್ಟು ದೊಡ್ಡ ಬಿಲ್ಲಾಗಿರುತ್ತೆ. ಸರಿ, ಈ ಸಮಸ್ಯೆ ಎಲ್ಲರಿಗೂ ಬರುತ್ತಾ ಅಥವಾ ಕೆಲವರಿಗೆ ಮಾತ್ರನಾ? ಈ ಅನಿರೀಕ್ಷಿತ ಬಿಲ್ಗಳ ಅಪಾಯ ಯಾರಿಗೆ ಹೆಚ್ಚು ಅನ್ನೋದನ್ನ ಈಗ ನೋಡೋಣ. ಪ್ರತಿಯೊಬ್ಬರು ತಮ್ಮ risk level ಎಷ್ಟಿದೆ ಅಂತ ಹೇಗೆ ತಿಳ್ಕೋಬೋದು ಅನ್ನೋದನ್ನ ಚರ್ಚಿಸೋಣ. ನೋಡಿ, ಒಬ್ಬ ಸ್ಟೂಡೆಂಟ್ ಇದ್ರೆ ಅವರು ಕಲಿಯಕ್ಕೆ ಮಾತ್ರ ಇದನ್ನ ಬಳಸ್ತಾರೆ. ಹಾಗಾಗಿ ರಿಸ್ಕ್ ಕಡಿಮೆ. ಅದೇ ಒಬ್ಬ ಕ್ರಿಯೇಟರ್ ಡೆಮೋ ಮಾಡೋಕೆ, ಸಣ್ಣ ಪ್ರಾಜೆಕ್ಟ್ ಕಟ್ಟೋಕೆ ಬಳಸಿದ್ರೆ ರಿಸ್ಕ್ ಮೀಡಿಯಂ ಇರುತ್ತೆ. ಆದರೆ ತಮ್ಮ ದಿನನಿತ್ಯದ ಪ್ರೊಫೆಷನಲ್ ಕೆಲಸಕ್ಕೆ ಬಳಸೋ ಡೆವಲಪರ್ಗಳಿಗೆ ಅತಿ ಹೆಚ್ಚು ಅಪಾಯ. ಯಾಕಂದ್ರೆ ಅವರ ಬಳಕೆ ನಿರಂತರವಾಗಿರುತ್ತೆ. ಈ ಇಡೀ ಕಥೆಯಲ್ಲಿ ಒಂದು ವಿಲನ್ ಇದೆ ಗೊತ್ತಾ? ಅದರ ಹೆಸರು ಆಟೋ ಮಾಡೆಲ್ ಸೆಲೆಕ್ಷನ್. ಇದು ನಮ್ಮ ಅನುಕೂಲಕ್ಕಾಗಿ ಕೊಟ್ಟಿರೋ ಫೀಚರ್. ಆದ್ರೆ ಇದೇ ನಮ್ಮ ಜೇಬಿಗೆ ಕತ್ರಿ ಹಾಕೋದು. ಯಾವ ಮಾಡೆಲ್ ಬಳಸಬೇಕು ಅಂತ ಟೂಲ್ಗೆ ಬಿಟ್ಬಿಡ್ತೀವಿ. ಅದು ತನಗಿಷ್ಟ ಬಂದ ಹಾಗೆ ದುಬಾರಿ ಮಾಡೆಲ್ ಬಳಸಿದ್ರೆ ಅದರ ಖರ್ಚು ಎಷ್ಟು ಅಂತ ನಮಗೆ ಗೊತ್ತಾಗೋದು ಬಿಲ್ ಬಂದ ಮೇಲೇನೆ. ಸರಿ, ಇಷ್ಟೆಲ್ಲ ಸಮಸ್ಯೆ ಕೇಳಿದ ಮೇಲೆ ಇದಕ್ಕೆ ಪರಿಹಾರ ಇಲ್ವಾ ಅಂತ ಅನ್ಸ್ಬಹುದು. ಖಂಡಿತ ಇದೆ. ನಮ್ಮ ಹಣವನ್ನ ಉಳಿಸ್ಕೊಂಡು ಈ ಟೂಲ್ಸ್ ಮೇಲೆ ಮತ್ತೆ ಕಂಟ್ರೋಲ್ ತಗೊಳ್ಳೋಕೆ ನಾಲ್ಕು ಸಿಂಪಲ್ ಸ್ಟೆಪ್ಸ್ ಇವೆ. ಮೊದಲನೇದಾಗಿ, ತಕ್ಷಣ ಮಾಡಬೇಕಾದ ಕೆಲಸ ಡ್ಯಾಶ್ಬೋರ್ಡ್ಗೆ ಹೋಗಿ ಖರ್ಚಿನ ಮಿತಿಯನ್ನ ಸೆಟ್ ಮಾಡೋದು. ಎರಡನೇದು, ಆನ್ ಡಿಮಾಂಡ್ ಯೂಸೇಜನ್ನ ಆಫ್ ಮಾಡಿಬಿಡಿ, ವಿಶೇಷವಾಗಿ ಕಲಿಯೋ ಹಂತದಲ್ಲಿದ್ರೆ. ಮೂರನೇದು, ಒಂದೇ ತರಹದ ಕೆಲಸಕ್ಕೆ ಟೆಂಪ್ಲೇಟ್ ಬಳಸಿ. ಇದರಿಂದ ಸಣ್ಣ ಮತ್ತು ಎಫಿಷಿಯಂಟ್ ಆದೇಶಗಳನ್ನು ಕೊಡಬಹುದು. ಕೊನೆಯದಾಗಿ ಮತ್ತು ಬಹುಮುಖ್ಯವಾಗಿ, ಆ ಆಟೋ ಮಾಡೆಲ್ ಸೆಲೆಕ್ಷನ್ ಅನ್ನ ಕೈಬಿಡಿ. ಮ್ಯಾನ್ಯಲ್ ಕಂಟ್ರೋಲ್ ಇದ್ರೆ ಖರ್ಚು ಕೂಡ ನಮ್ಮ ಹಿಡಿತದಲ್ಲಿರುತ್ತೆ. ನಾವು ಈ ಘಟನೆಯಿಂದ ಕಲಿಬೇಕಾದ ಪಾಠವಾದ್ರೂ ಏನು? ಈ ಆಧುನಿಕ ಎ I ಟೂಲ್ಸನ್ನ ಬಳಸುವಾಗ ನಮ್ಮ ಮನಸ್ಥಿತಿ ಹೇಗಿರ್ಬೇಕು? ಬನ್ನಿ, ಇದರ ಹಿಂದಿರೋ ರಿಯಾಲಿಟಿ ಬಗ್ಗೆ ಮಾತಾಡೋಣ. ಒಂದು ಮಾತು ಯಾವಾಗ್ಲೂ ನೆನ್ಪಿರಬೇಕು. ಎ I ಉಪಕರಣಗಳು ತುಂಬಾ ಶಕ್ತಿಶಾಲಿ ನಿಜ, ಆದರೆ ಅವು ಉಚಿತವಾಗಿ ಕೆಲಸ ಮಾಡೋ ಇಂಟರ್ನ್ಗಳಲ್ಲ. ನಮ್ಮ ಕೆಲಸವನ್ನ ಸುಲಭ ಮಾಡ್ತವೆ ಸರಿ, ಆದರೆ ಅದಕ್ಕೆ ತಕ್ಕ ಬೆಲೆಯನ್ನ ನಾವು ಕೊಡ್ಲೇಬೇಕು. ಕೊನೆಗೆ ಈ ಮಾತನ್ನು ಎಲ್ಲವೂ ನೆನ್ಪಿಟ್ಕೊಳ್ಬೇಕು. ನಾವು ಈ ಟೂಲನ್ನ ಕ್ಯಾಶುಯಲ್ ಆಗಿ ಬಳಸಿದ್ರೆ ಬಿಲ್ಲಿಂಗ್ ನಮ್ಮನ್ನ ತುಂಬಾ ಪ್ರೊಫೆಷನಲ್ ಆಗಿ ಟ್ರೀಟ್ ಮಾಡುತ್ತೆ. ಅಂದ್ರೆ ನಾವು ಶಿಸ್ತು ಮತ್ತು ಜಾಗರೂಕತೆಯಿಂದ ಇರ್ಲಿಲ್ಲ ಅಂದ್ರೆ ಅದರ ಆರ್ಥಿಕ ಪರಿಣಾಮಗಳು ತುಂಬಾ ಗಂಭೀರವಾಗಿರುತ್ತೆ. ಕೊನೆಯದಾಗಿ ಈ ಒಂದು ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನು ಮುಗಿಸೋಣ. ಈ ಅದ್ಭುತ ಶಕ್ತಿ ನಮ್ಮ ಕೈಯಲ್ಲಿದೆ, ಆದರೆ ನಮ್ಮ ಎ I ಉಪಕರಣಗಳನ್ನ ನಾವು ಪೂರ್ತಿ ಅರಿವಿನಿಂದ ಬಳಸುತ್ತಿದ್ದೇವೆಯೇ? ಬಹುಶಃ ಈ ಪ್ರಶ್ನೆ ನಮ್ಮನ್ನ ಇನ್ನಷ್ಟು ಬುದ್ಧಿವಂತಿಕೆಯಿಂದ ಈ ಟೂಲ್ಸ್ ಬಳಸೋಕೆ ಪ್ರೇರೇಪಿಸುತ್ತೆ.